ವಚನ ವಚನ ಅಂದರೆ ಏನು? ಈ ವರ್ಡನ್ನು ನೀವು ಕೇಳಿರ್ತೀರ. ನನಗೆ ವಚನ ಕೊಡು, ನಾನು ಕೇಳಿದ್ದು ಕೊಡ್ತೀನಿ ಅಂತ ನನಗೆ ವಚನ ಕೊಡು, ನನ್ನ ಕೊನೆಯ ಆಸೆ ನೆರವೇ ನೆರವೇರಿಸ್ತೀನಿ ಅಂತ ನೀ ನನಗೆ ವಚನ ಕೊಡು, ತೊಟ್ಟ ಬಾಣ ನಾನು ತೊಡಲ್ಲ ಅಂತ ನಿಮಗೆ ವಚನ ಕೊಡ್ತಾ ಇದ್ದೀನಿ, ನಿಮ್ಮ ಮಗನೇ ಉತ್ತರಾಧಿಕಾರಿ ಆಗ್ತಾ ಇದ್ದಾನಂತ ನಾನು ಇವತ್ತು ವಚನ ಕೊಡ್ತೀನಿ. ಹೀಗೆ ವಚನ ಎನ್ನುವಂಥದ್ದು ದಿನನಿತ್ಯ ಜೀವನದಲ್ಲಿ ಬಳಸುವಂಥ ಪದ. ಹಾಗಾದರೆ ವಚನ ಪದದ ಅರ್ಥ ಏನು? ಸೊ ನಾವು ಇಲ್ಲಿ ಈ ಒಂದು ವಾಕ್ಯಗಳನ್ನು ದಿನನಿತ್ಯ ಜೀವನದಲ್ಲಿ ಏನು ಬಳಸ್ತಾ ಇದ್ದೀವಲ್ಲ, ಅದರ ಮೂಲಕ ನೋಡಿದಾಗ ವಚನ ಅಂದರೆ ಏನು? ಪ್ರಮಾಣ, ಪ್ರಾಮಿಸ್, ಹೌದಾ? ಇನ್ನೊಂದು ಸಾಮಾನ್ಯವಾಗಿ ಆಡು ಭಾಷೆಯಲ್ಲಿ ಏನಂತ ಹೇಳ್ತಾ ಇದ್ವಿ? ಭಾಷೆ, ಭಾಷೆ ಕೊಡು, ಹೌದಾ, ಮಾತು ಕೊಡು ಅಂತ ಹೇಳ್ತಿರ್ತಾರೆ, ಅದನ್ನು ಕೂಡ ವಚನ ಅಂತಲೇ. ಇನ್ನೊಂದಿದೆ ವಚನ ಅಂದರೆ, ಮಾಡಿ ಮಾಡಿ ಕೆಟ್ಟರೋ ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟರೋ ನಿಜವಿಲ್ಲದೆ. ಇದಕ್ಕೇನಂತೀವಿ ನಾವು? ಇದಕ್ಕೂ ಕೂಡ ವಚನ, ಬಸವಣ್ಣವರ ವಚನ ಅಂತಲೇ ಹೇಳ್ತೀವಿ. ನೋಡಿ, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು. ಹಾಗೆ ಮರವಿದ್ದು ಫಲವೇನು ನೆಳಲಿಲ್ಲದನ್ನಕ್ಕ, ಧನವಿದ್ದು ಫಲವೇನು ಹಯನವಿಲ್ಲದನ್ನಕ್ಕ. ಇವನು ಕೂಡ ವಚನ, ಅಕ್ಕ ಮಹಾದೇವಿ ಅವರ ವಚನ ಅಂತಲೇ ಕರೀತಾ ಇದ್ದೀವಿ. ಇಲ್ಲಿ ವಚನ ಅಂದರೆ ಏನು? ಇದು ಒಂದು ಸಾಹಿತ್ಯದ ಪ್ರಕಾರ. ವಚನ ಸಾಹಿತ್ಯ ಹನ್ನೊಂದನೇ ಶತಮಾನದಲ್ಲಿ ಜೇಡರ ದಾಸಿಮಯ್ಯ ಅವರಿಂದ ಪ್ರಾರಂಭವಾಯಿತು. ನಂತರ ಬಸವಣ್ಣ, ಅಕ್ಕ ಮಹಾದೇವಿ, ಅಲ್ಲಮ ಪ್ರಭು ಇವರಿಂದ ಹನ್ನೆರಡನೇ ಶತಮಾನದಲ್ಲಿ ಹೆಚ್ಚು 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 ಬೆಳೀತಾ ಹೋಯಿತು, ಹೌದಾ? ವಚನ ಪ್ರಕಾರ ಸಾಹಿತ್ಯ, ವಚನ ಒಂದು ಪ್ರಕಾರ, ಇದು ಒಂದು ಸಾಹಿತ್ಯದ ಪ್ರಕಾರ. ಅಂದರೆ ಏನು ಸಾಹಿತ್ಯದ ಪ್ರಕಾರ ಅಂತಂದರೆ ಏನು? ಪಾಠ, ಪದ್ಯ, ನಾಟಕ, ಕತೆ, ಕೀರ್ತನೆ, ಪ ಪ್ರವಾಸ ಕಥನ, ಇವು ಯಾವ ರೀತಿಯಾಗಿ ಸಾಹಿತ್ಯದ ಪ್ರಕಾರಗಳಾಗಿದ್ದವು, ಹಾಗೆ ವಚನ ಎನ್ನುವಂಥದ್ದು ಕೂಡ ಒಂದು ಸಾಹಿತ್ಯದ ಪ್ರಕಾರ ಆಗಿದೆ. ಆದರೆ ಈ ವಚನ ಮತ್ತು ಈಗ ನಾವು ಕನ್ನಡ ಗ್ರಾಮರಲ್ಲಿ, ಕನ್ನಡ ವ್ಯಾಕರಣದಲ್ಲಿ ಹೇಳ್ತಕ್ಕಂತಹ ವಚನ ಎರಡೂ ಒಂದೇನಾ? ಅದು ಏನು ವ್ಯತ್ಯಾಸ ಇದೆ ಅನ್ನೋದನ್ನು ನೋಡೋಣ. ಅದಕ್ಕಿಂತ ಮೊದಲು ಪ್ರೀತಿಯ ವಿದ್ಯಾರ್ಥಿಗಳು ಮತ್ತು ವೀಕ್ಷಕರಿಗೆ ನನ್ನ Jnana Belagu ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮಗೆ ಈ ವಿಡಿಯೋದಲ್ಲಿ ಕನ್ನಡ ವ್ಯಾಕರಣದ ಬಗ್ಗೆ ಮಾಡ್ತಾಯಿದ್ದೀನಿ. ನಾನು ಮಾಡ್ತಕ್ಕಂಥ ಈ topic I C S C, C B S C, state ಸಿಲೆ high school primary ವಿದ್ಯಾರ್ಥಿಗಳಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಅದರ ಜೊತೆ ಜೊತೆಗೆ ಈ ಕಾಂಪಿಟೇಟಿವ್ ಎಕ್ಸಾಮ್ಸ್, ಸ್ಪರ್ಧಾತ್ಮಕ ಹುದ್ದೆಗೆ ಪ್ರಿಪೇರ್ ಆಗ್ತಕ್ಕಂಥವ್ರಿಗೆ ಕನ್ನಡ ಪೇಪರಲ್ಲಿ ಕನ್ನಡ ವ್ಯಾಕರಣ ಇದ್ದೇ ಇರುತ್ತೆ. ಅದು FDA ಅಂದರೆ ಪ್ರಥಮ ದರ್ಜೆ ಸಹಾಯಕ, ಫಸ್ಟ್ ಡಿವಿಷನ್ ಅಸಿಸ್ಟೆಂಟ್ ಇರ್ಬೋದು, SDA ದ್ವಿತೀಯ ದರ್ಜೆ ಸಹಾಯಕ, ಸೆಕೆಂಡ್ ಡಿವಿಷನ್ ಅಸಿಸ್ಟೆಂಟ್, ಮತ್ತು ಹಾಗೆಯೇ T E T, teachers eligibility test, ಶಿಕ್ಷಕರ ಅರ್ಹತಾ ಪರೀಕ್ಷೆ, ಮತ್ತು ಸಿ ಇ ಟಿಗೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಅಂದರೆ ಸಾಮಾನ್ಯ ಪ್ರವೇಶ ಪರೀಕ್ಷೆ, ಕಾಮನ್ ಎಂಟ್ರೆನ್ಸ್ ಟೆಸ್ಟ್ಗೂ ಕೂಡ ಇದು ತುಂಬಾ ಹೆಲ್ಪ್ ಆಗುತ್ತೆ. ಈ ಕನ್ನಡದ ವ್ಯಾಕರಣದ ಕುರಿತಾಗಿ ಹಲವಾರು ವಿಡಿಯೋಗಳನ್ನು ಮಾಡಿದ್ದೀನಿ, ಅದಕ್ಕೆ ಆ ವಿಡಿಯೋಗಳನ್ನೆಲ್ಲ ನೋಡಿ. ಕನ್ನಡ ವ್ಯಾಕರಣದಲ್ಲಿ ವಚನ ಅಂದರೆ ಏನು, ಪ್ರಕಾರಗಳು ಯಾವುವು, ಉದಾಹರಣೆಯೊಂದಿಗೆ ತಿಳಿಯೋಣ ಬನ್ನಿ. ವಚನಗಳು. ವ್ಯಾಕರಣ ಪರಿಭಾಷೆಯಲ್ಲಿ ವಚನ ಎಂದರೆ ಸಂಖ್ಯೆ. ಕನ್ನಡ ಭಾಷೆಯಲ್ಲಿ ekavachana ಮತ್ತು bahuvachana ಎಂಬುದಾಗಿ ಎರಡು ವಿಧಗಳಿವೆ. ವ್ಯಾಕರಣ ಪರಿಭಾಷೆಯಲ್ಲಿ, ವ್ಯಾಕರಣದಲ್ಲಿ ಈಗಾಗಲೇ ಸಾಮಾನ್ಯ ಭಾಷೆಯಲ್ಲಿ ದಿನನಿತ್ಯ ಜೀವನದಲ್ಲಿ ವಚನ ಅಂದರೆ ಏನು ಅನ್ನೋದನ್ನು ಈಗಾಗಲೇ ಪ್ರ ವಿಡಿಯೋದ ಪ್ರಾರಂಭದಲ್ಲಿಯೇ ನೀವು ನೋಡಿದ್ದೀರಿ. ಆದರೆ ಕನ್ನಡ ಗ್ರಾಮರ್ ಪ್ರಕಾರ, ಕನ್ನಡ ಒಂದು ವ್ಯಾಕರಣದ ಭಾಷೆಯಲ್ಲಿ ನಾವು ವಚನ ಅಂತಂದರೆ ಸಂಖ್ಯೆ, ನಂಬರ್ ಒಂದು, ಎರಡು, ಮೂರು ಈ ರೀತಿಯಾಗಿ ನಂಬರ್, ಸಂಖ್ಯೆ. ಸಂಖ್ಯೆಯನ್ನು ಏನಂತ ಕರೀಲಾಗುತ್ತೆ? ವಚನ ಅಂತ ಕರೀಲಾಗುತ್ತೆ. ಈ ಕನ್ನಡ ಭಾಷೆಯಲ್ಲಿ ekavachana ಮತ್ತು bahuvachana ಎಂಬುದಾಗಿ ಎರಡು ವಿಧಗಳಿವೆ. ಈ ವಚನದಲ್ಲಿ ಎರಡು ವಿಧಗಳನ್ನಾಗಿ, ಎರಡು ಪ್ರಕಾರಗಳನ್ನಾಗಿ ಮಾಡಲಾಗಿದೆ. ಫಸ್ಟ್ ಒನ್ ekavachana. ಒಂದು ಎಂದು ಹೇಳಲಾಗುವ ಶಬ್ದಗಳೆಲ್ಲವೂ ekavachana ಎಂದು ಕರೆಸಿಕೊಳ್ಳುತ್ತವೆ. ಉದಾಹರಣೆ: ಹುಡುಗ, ಹುಡುಗಿ, ಅರಸು, ಮರ, ಅಣ್ಣ, ನೀನು, ಅವನು, ಅವಳು. ekavachana ಹೆಸರೇ ಸೂಚಿಸುತ್ತೆ. ಇದ್ರ ಏಕ ಅಂದರೆ ಏನು? ಒಂದು. ವಚನ ಅಂದರೆ ಏನು? ಸಂಖ್ಯೆ. ಅಂದರೆ ಅಲ್ಲಿ ಒಂದು ಸಂಖ್ಯೆಯಲ್ಲಿ ಇತ್ತು ಅಂದರೆ ಅದು ekavachana ಅಂತ. ಇಲ್ಲಿದೆ ನೋಡಿ ಸೆಂಟೆನ್ಸಲ್ಲಿ, ಒಂದು ಎಂದು ಹೇಳಲಾಗುವ ಶಬ್ದ. ಅದು ಒಂದು ಶಬ್ದ ಹೇಳ್ತೀವಿ. ಈಗ ಮರಗಳು ಅಂತ ಹೇಳ್ತೀವಿ. ಮರಗಳು ಅಂತ ಹೇಳಿದರೆ ಓ ಜಾಸ್ತಿ ಇದಾವಪ್ಪ ಅಂತ ಅನಿಸುತ್ತೆ. ಅದು ಅದೇನದು ಒಂದು ಎನ್ ಅಂತ ಹೇಳುವಂಥ ಶಬ್ದ ಅಲ್ಲ ಅದು. ಮರ ಅಂತಂದ್ರೆ ಏನು? ಅದು ಒಂದು ಎನ್ನುವುದನ್ನು ಸೂಚಿಸುತ್ತೆ. ಅದನ್ನೇ ಇಲ್ಲಿ ಹೇಳ್ತಾ ಇದ್ದಾರೆ, ಒಂದು ಎಂದು ಹೇಳಲಾಗುವ ಶಬ್ದಗಳು. ಅದು ನಮ್ಗೆ ಕೇಳಿದ ತಕ್ಷಣ, ಆ ಪದವನ್ನು ಕೇಳಿದ ತಕ್ಷಣವೇ ಇದು ಒಂದು ಅಂತ ಇಲ್ಲಿ ಅದು ಭಾಸ ಆಗಬೇಕು. ಸೊ ಅದನ್ನೇ ಏನಂತ ಕರಿತಾ ಇದ್ವಿ ನಾವು? ekavachana. ಇಲ್ಲಿ ಉದಾಹರಣೆಯಲ್ಲಿ ಹೇಳಲಾಗಿದೆ ನೋಡಿ, ಹುಡುಗ. ಹುಡುಗ ಅಂತಂದರೆ ಒಬ್ಬನೇ ಇದ್ದಾನಪ್ಪ. ಇನ್ನು ಜಾಸ್ತಿ ಜನ ಇದ್ದರೆ ಏನಂತ ಉಪಯೋಗ ಮಾಡಲಾಗ್ತಾ ಇತ್ತು? ಹುಡುಗರು ಅಂತ ಇಲ್ಲಿ ಉಪಯೋಗ ಮಾಡಲಾಗ್ತಾ ಇತ್ತು. ಅದೇ ರೀತಿಯಾಗಿ ಹುಡುಗಿ, ಅರಸು, ಮರ, ಅಣ್ಣ, ನೀನು, ಅವನು, ಅವಳು. ಅಣ್ಣ ಅಂದರೆ ಇಲ್ಲಿ ಒಬ್ಬನೇ ಇದ್ದಾನೆ. ಜಾಸ್ತಿ ಜನ ಇದ್ದರೆ ಅಣ್ಣಂದಿರು ಅಂತ ಉಪಯೋಗ ಮಾಡ್ತೀವಿ. ನೀನು ಅಂತಂದರೆ ಪದ ಉಪಯೋಗ ಮಾಡೋದು, ಅಲ್ಲಿ ಒಬ್ಬರೇ ಇರೋದಕ್ಕೆ ನೀನು. ಇಲ್ಲ ಜಾಸ್ತಿ ಜನ ಇದ್ದರೆ ನೀವೆಲ್ಲರೂ ಅಂತ ಉಪಯೋಗ ಮಾಡ್ತಾಯಿದ್ವಿ. ಅವನು, ಇಲ್ಲಾಂದರೆ ಒಬ್ಬನೇ ಇದ್ದದಕ್ಕೆ ಅವನು ಅಥವಾ ಅವಳು ಅಂತ ಉಪಯೋಗ ಮಾಡ್ತಾಯಿದ್ವಿ. ಅಂದರೆ ಇದು ಏನು? ಒಂದು ಅಂತ ಹೇಳಲಾಗ್ತಕ್ಕಂಥ ಶಬ್ದಗಳು. ಇಲ್ಲಿ ಒಂದು ಅಂತ ಹೇಳಲಾಗ್ತಕ್ಕಂಥ ಶಬ್ದಗಳೆಲ್ಲವೂ ಏನಾಗಿದ್ದವು? ekavachana ಆಗಿದ್ದವು. ಹಾಗಾದರೆ bahuvachana ಅಂದರೆ ಏನು? ಒಂದಕ್ಕಿಂತ ಹೆಚ್ಚು ಎಂದು ಹೇಳಲಾಗುವ ಶಬ್ದಗಳೆಲ್ಲವೂ bahuvachana ಎಂದು ಕರೆಸಿಕೊಳ್ಳುತ್ತವೆ. ಬಹು ಅಂತಂದರೆ ಏನಿಲ್ಲಿ? ಏಕ ಅಂದರೆ ಒಂದು, ಬಹು ಅಂದರೆ ಒಂದಕ್ಕಿಂತ ಹೆಚ್ಚು, ಹಲವಾರು ಅಂತ ಅರ್ಥ ಕೊಡುತ್ತೆ. ವಚನ ಅಂದರೆ ಏನು? ಸಂಖ್ಯೆ ಅಂತ. ಇಲ್ಲಿ ನಮ್ಗೆ ಕೇಳಿದ ತಕ್ಷಣ ಏನು ಒಂದಲ್ಲಪ್ಪ, ಒಂದಕ್ಕಿಂತ ಇನ್ನೂ ಜಾಸ್ತಿ ಇದ್ದಾವಂತ ಅನ್ನಿಸ್ಬೇಕು. ಇಲ್ಲಿ ನೋಡಿ, ಇಲ್ಲಿ ಒಂದಕ್ಕಿಂತ ಹೆಚ್ಚು ಎಂದು ಹೇಳಲಾಗುವಂಥ ಶಬ್ದಗಳು. ಆ ಶಬ್ದಗಳನ್ನು ಹೇಳೋದ್ರಿಂದಲೇ ಏನು ಏನು ಗೊತ್ತಾಗುತ್ತೆ ನಮಗೆ? ಇವು ಒಂದಲ್ಲ, ಒಂದಕ್ಕಿಂತ ಹೆಚ್ಚು ಇದ್ದಾವು ಅಂತ. ಇಲ್ಲಿ ಹುಡುಗ, ಹುಡುಗ ಅಂತಂದರೆ ಒಂದು ಅಂತ ಅನ್ಸುತ್ತೆ, ಒಬ್ಬನೇ ಇದ್ದಾನಪ್ಪ ಹುಡುಗ ಅಂತ. ಅದೇ ಹುಡುಗರು ಅಂತಂದರೆ ಅಲ್ಲಿ ಒಬ್ಬನೇ ಇದ್ದಾನಂತ ಅನ್ಸುತ್ತಾ? ಇಲ್ಲ, ಒಂದಕ್ಕಿಂತ ಇನ್ನೂ ಜಾಸ್ತಿ ಜನ ಇದ್ದಾರೆ, ಬಹು ಅಂತ ಇಲ್ಲಿ ಜಾಸ್ತಿ ಜನ ಹುಡುಗರು ಇದ್ದಾರೆ ಅಂತ. ಸೊ ಅದನ್ನೇ ಏನಂತ ಕರಿತಾ ಇದ್ವಿ ನಾವು? bahuvachana ಅಂತ ಕರಿತಾ ಇದ್ದೀವಿ. ಉದಾಹರಣೆ ನೋಡೋದಾದರೆ ಹುಡುಗರು, ಹುಡುಗಿಯರು, ಅರಸರು, ಮರಗಳು, ಅಣ್ಣಂದಿರು, ನೀವು, ನಾವು, ಅವರು, ತಾಯಂದಿರು, ಮನೆಗಳು, ಕಣ್ಣುಗಳು. ಇವೆಲ್ಲ ಏನಿಲ್ಲಿ ಒಂದಕ್ಕಿಂತ ಹೆಚ್ಚು, ಬಹು ಒಂದಲ್ಲ, ಇಲ್ಲಿ ಒಂದಕ್ಕಿಂತ ಹೆಚ್ಚು ಎನ್ನುವಂತಹ ಪದಗಳನ್ನು ಸೂಚಿಸ್ತಾ ಇದ್ದವು. ಸೊ ಹಾಗಾಗಿ ಇವುಗಳನ್ನೇನು ಕರೀಲಾಗುತ್ತೆ? bahuvachana. ಹುಡುಗರು, ಒಬ್ಬನೇ ಇದ್ದರೆ ಹುಡುಗ ಅಂತ ಹೇಳ್ತಾ ಇದ್ವಿ. ಇನ್ನು ಒಬ್ಬ ಒಬ್ಬ ಹುಡುಗಕ್ಕಿಂತ ಇನ್ನೂ ಜಾಸ್ತಿ ಇದ್ದಾರೆ, ಹೆಚ್ಚು ಸಂಖ್ಯೆ ಒಂದಕ್ಕಿಂತ ಹೆಚ್ಚು ಇದ್ದರೆ ಅದನ್ನು ಏನಂತ ಕರೀಲಾಗುತ್ತೆ? ಬಹು ಅಂತ ಕರೀಲಾಗತ್ತೆ. ಅರಸರು, ಅರಸರು ಕೂಡ ಅಷ್ಟೇ. ಅರಸ ಅಂದರೆ ಇದು ಏಕವಚನವನ್ನು ಸೂಚಿಸುತ್ತೆ. ಅರಸರು ಎನ್ನುವಂಥದ್ದು bahuvachana. ಮರ, ಒಂದೇ ಮರ ಇತ್ತು, ಮರ ಇತ್ತು ಅಂತಂದರೆ ಅಲ್ಲಿ ಒಂದು ಮರ ಇರುತ್ತೆ. ನೋಡಲ್ಲಿ ಎಷ್ಟು ಮರಗಳಿದ್ದಾವೆ ನೋಡು ಅಂತಂದರೆ ಏನು ಇವರಿಗೆ ಏನಾಗಿದೆ, ಇನ್ನು ಅಲ್ಲಿರೋದು ಒಂದೇ ಮರ, ಮರಗಳು ಅಂತ ಹೇಳ್ತಾ ಇದ್ದಾರಲ್ಲ ಅಂತಾರೆ, ಹೌದಾ? ಅಂದರೆ ಇಲ್ಲಿ ಮರ ಅದು ಏಕವಚನ, ಒಂದಿದ್ದರೆ ಏಕವಚನ ಅನ್ನೋದನ್ನು ಸೂಚಿಸುತ್ತೆ. ಮರಗಳು ಹೆಚ್ಚು ಇತ್ತು, ಒಂದಕ್ಕಿಂತ ಹೆಚ್ಚು ಇತ್ತು ಅಂದರೆ ಅದು ಬಹುವಚನವನ್ನು ಸೂಚಿಸುತ್ತೆ. ಅಣ್ಣಂದಿರು, ಒಬ್ಬನೇ ಅಣ್ಣ ಇದ್ದರೆ ಅಣ್ಣ ಅಂತ. ಇನ್ನು ಜಾಸ್ತಿ ಜನ, ಇವರೆಲ್ಲ ನೋಡಪ್ಪ ಇವರೆಲ್ಲ ನಮ್ಮ ಅಣ್ಣಂದಿರು. ನಿಮ್ಗೆ ಅಣ್ಣಂದಿರು ಎಷ್ಟು ಜನ ಇದ್ದೀರಿ ನೀವು? ಇಬ್ಬರಿದ್ದೀವಿ. ಇವ್ರು ನನಗೆ ಅಣ್ಣಂದಿರು, ನಿನಗೆ ಇಲ್ಲ, ನನಗೆ ಒಬ್ಬನೇ ಇದ್ದಾನೆ ಅಣ್ಣ, ಒಬ್ಬನೇ ಇದ್ದಾನೆ.
ಒಬ್ಬನೇ.
ಹಾಗೆ ಕಣ್ಣು, ಎರಡು ಇರೋದಕ್ಕೆ ಕಣ್ಣುಗಳು ಅಂತ ಉಪಯೋಗ ಮಾಡಲಾಗುತ್ತೆ. ಅಕಸ್ಮಾತ್ ಒಂದಿತ್ತು ಅಂತಂದರೆ ಅಲ್ಲಿ ಕಣ್ಣು ಅಂತ. ಮನೆಗಳು, ಮನೆ ಇಲ್ಲಿ ಒಂದೇ ಇದ್ದರೆ ಮನೆ ಅಂತ, ಅದಕ್ಕಿಂತ ಹೆಚ್ಚು ಇದ್ದರೆ ಮನೆಗಳು, ಎರಡು ಇರ್ಬೋದು, ಎರಡಕ್ಕಿಂತ ಹೆಚ್ಚು ಇರ್ ಇತ್ತು ಅಂತಂದರೆ ಅಲ್ಲಿ ಮನೆಗಳು ಅಂತ ಪದವನ್ನು ಉಪಯೋಗ ಮಾಡಲಾಗುತ್ತೆ. ಇವೆಲ್ಲ ನಾವು ದಿನನಿತ್ಯ ಜೀವನದಲ್ಲಿ ಉಪಯೋಗ ಮಾಡ್ತಕ್ಕಂತಹ ಪದಗಳೇ ಆಗಿದ್ದವು. ನಿಮಗೆ ಕ್ವಶನ್ ಯಾವ ರೀತಿಯಾಗಿ ಬರುತ್ತೆ ಅಂದರೆ ವಚನ ಬದಲಿಸಿ ಅಂತ ಬರುತ್ತೆ ನಿಮಗೆ. ವಚನ ಬದಲಿಸಿ, ಅದು ಏಕವಚನದಲ್ಲಾದರೂ ಕೊಟ್ಟಿರ್ಬೋದು, ಬಹುವಚನದಲ್ಲಾದರೂ ಕೊಟ್ಟಿರ್ಬೋದು. ಅರಸರು ಅಂದರೆ ಇಲ್ಲಿ ಬಹುವಚನದಲ್ಲಿ ಕೊಟ್ಟಾರ, ಅದನ್ನೇನು ಮಾಡಬೇಕು? ಏಕವಚನಕ್ಕೆ ಬದಲಿಸ್ಬೇಕು. ಏನಾಗುತ್ತೆ? ಅರಸ ಆಗತ್ತೆ, ಹೌದಾ? ಅಣ್ಣಂದಿರು, ಹೌದಾ? ಅಣ್ಣಂದಿರು ಎನ್ನುವಂಥದ್ದು ಬಹುವಚನದಲ್ಲಿ ಕೊಟ್ಟಿದ್ದಾರೆ. ಅದನ್ನು ವಚನ ಬದಲಿಸೋದು ಅಂತಂದರೆ ಏನಿಲ್ಲಿ ಬಹುವಚನದಲ್ಲಿ ಇರ್ತಕ್ಕಂಥದ್ದನ್ನು ಏಕವಚನಕ್ಕೆ ಬದಲಿಸಬೇಕು, ಅಣ್ಣ ಅಂತ, ಹೌದಾ? ಅವನು, ಅವನು ಅಂತಕ್ಕಂಥದ್ದು ಏಕವಚನ, ಅವರು ಅಂತ ಬಳಸಬೇಕು. ಇಲ್ಲ ನಿಮಗೆ ಒಂದು ಪದ ಕೊಟ್ಟು ಇದರ bahuvachana ರೂಪ ಇದರ ekavachana ರೂಪ ಅಂತ ಕೊಟ್ಟಲ್ಲಿ ನಾಲ್ಕು ಆಪ್ಷನ್ಸ್ ಕೊಟ್ಟಿರ್ತಾರೆ. ಉದಾಹರಣೆಗೆ ಹೇಳಬೇಕಂದ್ರೆ ನೀನು ಇದರ bahuvachana ರೂಪ. ಕೆಳಗಡೆ ಆಪ್ಷನ್ಸಲ್ಲಿ ನೀವು, ಅವನು, ಅವಳು ಹೀಗೆ ಬೇರೆ ಬೇರೆ ಯಾವುದಾದ್ರೂ ಕೊಟ್ಟಿರ್ಬೋದು. ಅದರಲ್ಲಿ ನೀವೇನು ನೀನು ಇದರ bahuvachana ರೂಪ ಏನು ನೀವು ಅಂತ ಬರಿಬೇಕು. ಹಾಗೆ ಇಲ್ಲಿ ಏಕವಚನದಿಂದ ಬಹುವಚನಕ್ಕೆ ಪದಗಳನ್ನು ಬದಲಾಯಿಸಿದಾಗ ಕೆಲವೊಂದು ಪ್ರತ್ಯಯಗಳು ಸೇರಿ ಅಲ್ಲಿ ವಚನ ಏಕವಚನದಿಂದ bahuvachana ಆಗತ್ತೆ. ನೋಡಿ ಇಲ್ಲಿ ಗಳು, ಅರು, ಅಂದಿರು ಇವು bahuvachana ಪ್ರತ್ಯಯಗಳು. ಇವುಗಳನ್ನು ಬಳಸಿ bahuvachana ಪದಗಳನ್ನು ಬರೆಯಿರಿ. ಉದಾಹರಣೆ, ಮನೆ ಪ್ಲಸ್ಗಳು ಮನೆಗಳು, ಹುಡುಗ ಪ್ಲಸ್ ಅರು ಹುಡುಗರು, ಅಣ್ಣ ಪ್ಲಸ್ ಅಂದಿರು ಅಣ್ಣಂದಿರು. ಇಲ್ಲಿ ಏಕವಚನದಿಂದ ಬಹುವಚನಕ್ಕೆ ಪದಗಳನ್ನು ಬದಲಿಸುವಾಗ ಯಾವುದು ಪ್ರತ್ಯಯಗಳು ಗಳು, ಅರು, ಅಂದಿರು ಈ ಪ್ರತ್ಯಯಗಳನ್ನು ಉಪಯೋಗಿಸಿ ಅಲ್ಲಿ ವಚನ ಬದಲಾಯಿಸಬೇಕು. ಈಗ ನೋಡಿ, ಉದಾಹರಣೆಗಾಗಿ ಮನೆ. ಮನೆ ಎನ್ನೋದಕ್ಕೆ ನಾವು ಗಳು ಎನ್ನುವಂಥ ಪ್ರತ್ಯಯವನ್ನು ಸೇರಿಸಿದಾಗ ಮನೆಗಳು, ಅಲ್ಲಿ ಮನೆ ಎನ್ನುವಂಥದ್ದು ekavachana. ಇಲ್ಲಿ ಬಹುವಚನಕ್ಕೆ ನಾವು ಬದಲಾಯಿಸಬೇಕಾದ್ರೆ ಗಳು ಎನ್ನುವಂಥ ಪ್ರತ್ಯಯವನ್ನು ಸೇರಿಸ್ತಾ ಇದ್ವಿ. ಆಗೇನಾಗುತ್ತೆ, ಮನೆಗಳು ಎನ್ನುವಂಥದ್ದು bahuvachana ರೂಪ ಆಗುತ್ತೆ. ಹುಡುಗ ಪ್ಲಸ್ ಅರು, ಹುಡುಗ ಎನ್ನುವಂಥದ್ದು ekavachana, ಅರು ಎನ್ನುವಂಥದ್ದು ಪ್ರತ್ಯಯ, ಇದನ್ನು ಸೇರಿಸಿದಾಗ ಹುಡುಗರು, ಇಲ್ಲಿ bahuvachana ಆಗುತ್ತೆ. ಅದೇ ರೀತಿಯಾಗಿ ಅಣ್ಣ, ಇದು ekavachana, ಅಂದಿರು ಎನ್ನುವಂಥ ಪ್ರತ್ಯಯವನ್ನು ಸೇರಿಸ್ತಾ ಇದ್ದೀವಿ, ಅಣ್ಣಂದಿರು ಎನ್ನುವಂಥದ್ದು ಇಲ್ಲಿ bahuvachana ರೂಪ ಆಗುತ್ತೆ. ಇಲ್ಲಿ ನೋಡಿ, ಇಲ್ಲಿ ಯಾವುದೇ ಪ್ರತ್ಯಯಗಳನ್ನು ಒಂದು ಪದಕ್ಕೆ ಒಂದು ಪ್ರತ್ಯಯಗಳನ್ನು ಸೇರಿಸಿದಾಗ ಅದಕ್ಕೆ ಅರ್ಥ ಕೆಡಬಾರ್ದು, ಅದಕ್ಕೆ ಅರ್ಥ ಇರಬೇಕು. ಯಾವುದಕ್ಕೋ ಯಾವುದನ್ನೋ ಸೇರ್ಸಕ್ಕೆ ಬರಲ್ಲ. ಇಲ್ಲಿ ಇಲ್ಲಿ ಮನೆಗಳು ಇದೆಯಲ್ಲ, ಇಲ್ಲಿ ಹುಡುಗಳು ಅಂತ ಬರಲ್ಲ, ಮನೆಯಂದಿರು ಬರಲ್ಲ, ಹೌದಾ? ಇಲ್ಲಿ ಅಣ್ಣಗಳು ಬರುತ್ತಾ? ಬರಲ್ಲ. ಇಲ್ಲಿ ಅದು ಅರ್ಥ ಕೆಡುತ್ತೆ. ಇಲ್ಲಿ ಅದಕ್ಕೆ ಹೊಂದಿಕೊಳ್ಳುವಂತಹ ರೀತಿಯಲ್ಲಿ, ಅರ್ಥ ಕೆಡದ ರೀತಿಯಲ್ಲಿ ಯಾವ ಪ್ರತ್ಯಯಗಳನ್ನು ನಾವು ಜೋಡಿಸ್ಬೇಕು, ಸೇರಿಸ್ಬೇಕು ಅನ್ನೋದನ್ನು ನಾವು ಯೋಚನೆ ಮಾಡಿ ಈ ಪ್ರತ್ಯಯಗಳನ್ನು ಆಯಾ ಪದಗಳಿಗೆ ಜೋಡಿಸ್ಬೇಕು. ಸೇಮ್ ಇಂಗ್ಲೀಷಲ್ಲಿ ಯಾವ ರೀತಿಯಾಗಿ S, I E S, E S ಹೆಂಗೆ ಬಳಸುತ್ತೋ ಅದೇ ರೀತಿಯಾಗಿ ಏನಿಲ್ಲಿ ಗಳು, ಅರು, ಅಂದಿರು ಎನ್ನುವಂತಹ ಪ್ರತ್ಯಯಗಳನ್ನು ಬಳಸಲಾಗುತ್ತೆ. ನೋಡಿ, ಇಲ್ಲಿ ಕೆಲವೊಂದು ಪದಗಳಿದ್ದಾವೆ. ಏಕವಚನದಿಂದ ಬಹುವಚನಕ್ಕೆ ಇಲ್ಲಿ ಬದಲಾದಾಗ ಯಾವ್ಯಾವ ಪ್ರತ್ಯಯವನ್ನು ಸೇರಿ ಬದಲಾಗ್ತಾ ಇದ್ದಾವೆ. ಅರಸು, ಇಲ್ಲಿ ಅರಸರು, ಇಲ್ಲಿ ರು ಅರು ಎನ್ನುವಂಥದ್ದು. ಅರಸಿಗೆ ಏನಿಲ್ಲಿ ಅರಸಿಯರು, ಅರಸಿ ಅರು ಎನ್ನುವಂಥ ಪ್ರತ್ಯಯ ಸೇರುತ್ತೆ. ನೀನು ಏನಾಗುತ್ತೆ ಇಲ್ಲಿ ನೀವು, ಉ ಎನ್ನುವಂಥ ಪ್ರತ್ಯಯ. ನಾನು, ನಾವು, ಉ ಎನ್ನುವಂಥ ಪ್ರತ್ಯಯ. ಮರ, ಮರಗಳು, ಗಳು ಎನ್ನುವಂತಹ ಪ್ರತ್ಯಯ. ಮನೆ, ಮನೆಗಳು, ಗಳು ಎನ್ನುವಂತಹ ಪ್ರತ್ಯಯ. ತಾಯಿ, ತಾಯಿಯರು, ಇಲ್ಲಿ ಅರು ಎನ್ನುವಂತಹ ಪ್ರತ್ಯಯ ಸೇರ್ತಾ ಇದೆ. ಹೀಗೆ ಬೇರೆ ಬೇರೆ ಪ್ರತ್ಯಯಗಳು ಸೇರಿ ಏನಾಗುತ್ತೆ ಅಲ್ಲಿ bahuvachana ರೂಪವನ್ನು ಪಡೆದುಕೊಳ್ತಾ ಇದೆ. ಎಲ್ರಿಗೂ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಅರ್ಥ ಆಗಲಿಲ್ಲ ಅಂತಂದರೆ ಇನ್ನೊಂದು ಸಲ ವಿಡಿಯೋ ನೋಡಿರಿ, ಇನ್ನೂ ಹೆಚ್ಚಿನದಾಗಿ ಅರ್ಥ ಆಗುತ್ತೆ. ಈವರೆಗೂ ಯಾರ್ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಮುಂದಿನ ವಿಡಿಯೋಗಳ ನೋಟಿಫಿಕೇಷನ್ ಬರುತ್ತೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ ಅಂತ ಹೇಳ್ತಾ ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.